ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಯಸ್ಯ ಪ್ರಚಂಡ ತಪಸಾ ಶ್ರುತಿಗೀತವೃತ್ತ ತುಷ್ಟೋ ಹರಿಕಿಲವಶಂ ವದತಾಮವಾಪ. ಶ್ರೀಮಧ್ವಸನ್ಮತಪಯೋನಿಧಿ ಪೂರ್ಣಚಂದ್ರಃ ಶ್ರೀ ವಿಷ್ಣುತೀರ್ಥ ಮುನಿರಾಟ್ ಮುದನ ಮುದಮಾತನೋತು. ಪರಮ ಪವಿತ್ರವಾದಂತಹ ಈ ಭರತ ಭೂಮಿಯಲ್ಲಿ, ಕರ್ಮಭೂಮಿಯಲ್ಲಿ ಅನೇಕ ಜನ ಅಪರೋಕ್ಷ ಜ್ಞಾನಿಗಳು ಅವತಾರ ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಉದ್ಧಾರಕ್ಕಾಗಿ ಅನೇಕ ತರಹದ ಉಪದೇಶಗಳನ್ನು, ಅನೇಕ ತರಹದ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಕಣ್ಣೆದುರಿಗೆ ಇವತ್ತು ಅವರು ಇಲ್ಲದೇ ಇದ್ದರೂ ಅವರ ಗ್ರಂಥಗಳನ್ನು ನಾವು ನೋಡಿದಾಗ ನಮ್ಮ ಜನ್ಮ ಸಾರ್ಥಕ ಆಗತ್ತೆ. ಈ ದಿಶೆಯಲ್ಲಿ ಮಾದನೂರಿನ ವಿಷ್ಣುತೀರ್ಥರು ಮಹಾನುಭಾವರು. ಅವರಿಗೆ ಅಡವಿ ಸ್ವಾಮಿಗಳು ಅಂತಾನು ಮತ್ತೊಂದು ಹೆಸರಿದೆ. ಅರಣ್ಯಕಾಚಾರ್ಯರು ಅನ್ನುವ ಬಿರುದು ಉಂಟು. ಹೆಚ್ಚಾಗಿ ಅರಣ್ಯದಲ್ಲೇ ಇದ್ದು ದೇವರನ್ನ ಕಾಣುವ ಪ್ರಯತ್ನವನ್ನ ಮಾಡಿದ ದೊಡ್ಡ ಸಾಧಕರು. ಇವರು ಅವತಾರ ಮಾಡಿದಂತಹ ಪವಿತ್ರವಾದ ಸ್ಥಳ ಸಿದ್ದಾಪುರ ಅನ್ನೋ ಗ್ರಾಮದಲ್ಲಿ. ಇವರ ತಂದೆ ಬಾಳಾಚಾರ್ಯರು, ತಾಯಿ ಭಾಗೀರಥಿ ಬಾಯಿ ಅಂತ. ಸತ್ಸಂತಾನ ಆಗಲಿ ಅಂತ ಮಳಖೇಡಕ್ಕೆ ಹೋಗಿ ಟೀಕಾಕೃತ್ಪಾದರ ಮೂಲ ಬೃಂದಾವನದ ವಿಶೇಷ ಸೇವೆಯನ್ನ ಮಾಡಿದಾಗ ಅವರ ಅನುಗ್ರಹದಿಂದ ಭಾಗೀರಥಿ ಬಾಯಿ ಗರ್ಭಧಾರಣೆಯನ್ನ ಮಾಡಿದ್ದಾರೆ. ಮುಂದೊಂದು ದಿವಸ ಒಳ್ಳೆ ಗಂಡು ಕೂಸಿಗೆ ತಾಯಿಯೂ ಆದರು. ಆ ಮಗು ಜಯತೀರ್ಥರ ಪೂರ್ಣಾನುಗ್ರಹದಿಂದ ಅವತಾರ ಮಾಡಿದ್ದರಿಂದ ಜಯತೀರ್ಥಾಚಾರ್ಯ ಅಂತ ನಾಮಕರಣವನ್ನು ಮಾಡಿದರು. ತುಂಬ ಬುದ್ಧಿವಂತ ವಿದ್ಯಾರ್ಥಿ, ಶ್ರೀಮದ್ ಟೀಕಾಕೃತ್ಪಾದರ ಅನುಗ್ರಹದಿಂದ ಅವತಾರ ಮಾಡಿದ ಮಹನೀಯರು ಮಹಾಪುರುಷರು ಅಂದರೆ ಕೇಳಬೇಕೇ? ಅವರನ್ನ ವಿಶೇಷವಾದ ಅಧ್ಯಯನಕ್ಕೆ ಅಂತ ಆ ಕಾಲದಲ್ಲಿ ಮಹಾವಿದ್ವತ್ ಚಕ್ರವರ್ತಿಗಳಾದಂತಹ ಮುಂದೆ ಅವರು ಸ್ವಾಮಿಗಳಾದರು, ವ್ಯಾಸತತ್ವಜ್ಞರು ಅಂತ. ಅವರ ಪೂರ್ವಾಶ್ರಮದಲ್ಲಿ I G Venkata ರಮಣಾಚಾರ್ಯರು ಅಂತ. I G ವೆಂಕಟರಮಣಾಚಾರ್ಯರಲ್ಲಿ ಅಧ್ಯಯನವನ್ನ ಮಾಡಿದವರು ನಮ್ಮ ಜಯತೀರ್ಥಾಚಾರ್ಯರು.
ಅಪಾರವಾದ ಗುರುಭಕ್ತಿ. ಒಂದು ಗುರುಭಕ್ತಿಯನ್ನು ಹೇಗೆ ಮಾಡಬೇಕು ಅನ್ನುವಂತಹ ನಿದರ್ಶನ ಇವರ ಜೀವನದಲ್ಲಿ ನಾವು ನೋಡಿ ಕಲಿಬೇಕು. ಗುರುಗಳು ಕುದುರೆಯ ಮೇಲೆ ಕುಳಿತು ಬರ್ತಾ ಇದ್ದಾರೆ. ಕೆಳಗೆ ಜಯತೀರ್ಥ ಆಚಾರ್ಯರು ವಿದ್ಯಾರ್ಥಿ ದಶೆ ನಡೆದು ಬರ್ತಾ ಇದ್ದಾರೆ. ಶಾಸ್ತ್ರದ ಪಾಠವನ್ನ ಒಪ್ಪಿಸ್ತಾ ಬರ್ತಾ ಇದ್ದಾರೆ. ಗುರುಗಳಿಗೆ ತುಂಬಾ ನೋವಾಯಿತು. ಕಾಲಿಗೆ ಪಾದರಕ್ಷೆ ಇಲ್ಲ, ಮತ್ತೆ ಕಲ್ಲು ಮುಳ್ಳು ಚುಚ್ಚತ್ತೆ. ಅಪ್ಪ, ನೀನು ದಯಮಾಡಿ ಪಾದರಕ್ಷೆಯನ್ನು ಹಾಕಿಕೊಂಡು ಬಾ, ಸಾಕು ಅನುವಾದ, ನನಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ತಮ್ಮ ಪಾದರಕ್ಷೆಗಳನ್ನ ಅವರಿಗೆ ಕೊಟ್ರಂತೆ. ಜಯತೀರ್ಥಾಚಾರ್ಯರ ಗುರುಭಕ್ತಿ ಬಹಳ ದೊಡ್ಡದು, ಬಹಳ ದೊಡ್ಡದು. ಗುರುಗಳು ಕೊಟ್ಟ ಪಾದರಕ್ಷೆಗಳನ್ನ ಅವರು ತಮ್ಮ ಪಾದದಿಂದ ಸ್ಪರ್ಶ ಮಾಡದೆ ತಲೆಯ ಮೇಲೆ ಇಟ್ಟುಕೊಂಡು ಬಂದ್ರಂತೆ. ಮನೆ ಹತ್ತಿರ ಕುದುರೆಯಿಂದ ಇಳಿಯುವ ಕಾಲದಲ್ಲಿ ಗುರುಗಳು ಅದನ್ನು ಗಮನಿಸಿ ಕೇಳಿದ್ರು, ಅಲ್ಲಪ್ಪ, ನಾನು ಹಾಕಿಕೊಳ್ಳಿಕ್ಕೆ ಹೇಳದೆ ತಲೆಯ ಮೇಲೆ ಯಾಕೆ ಇಟ್ಕೊಂಡ್ಯೋ? ಅಯ್ಯೋಯ್ಯೋ, ಗುರುಗಳ ಆ ಪಾದ ರಕ್ಷೆಯನ್ನ ನಾನು ಕಾಲಿನಿಂದ ಮೆಟ್ಟೋದ? ಇಲ್ಲ ಇಲ್ಲ, ತಲೆ ಮೇಲೆ ಇಟ್ಕೋಬೇಕು. ಅಲ್ಲಪ್ಪ, ಕಾಲ ಕಲ್ಲು ಮುಳ್ಳು ಅದು ಚುಚ್ಚಬಾರದು, ಕೆಟ್ಟ ಬಿಸಿಲು. ಗುರುಗಳೇ, ಪ್ರಾಮಾಣಿಕವಾಗಿ ನಿಮಗೆ ಹೇಳಬೇಕು ಅಂದ್ರೆ ಇದು ಸುಳ್ಳಲ್ಲ. ನೀವು ಪಾದರಕ್ಷೆಯನ್ನ ಕೊಡುವವರೆಗೂ ನನಗೆ ಕಾಲಿಗೆ ಬಿಸಿ ತಟ್ತಾ ಇತ್ತು, ಕಲ್ಲು ಮುಳ್ಳುಗಳೆಲ್ಲ ಚುಚ್ಚುತ್ತಾ ಇತ್ತು. ಆದರೆ ಯಾವಾಗ ನಾನು ಆ ಪಾದರಕ್ಷೆಗಳನ್ನ ತಲೆಯ ಮೇಲೆ ಇಟ್ಟುಕೊಂಡೆ, ನನಗೆ ದಾರಿಯಲ್ಲಿ ಬರಬೇಕಾದರೆ ಮೆತ್ತಗೆ ಹುಲ್ಲಿನ ಹಾಸಿಗೆಯ ಮೇಲೆ ನಡೆದು ಬರುವಂತಹ ಅನುಭವ ಬಂತು ಅಂತ ಹೇಳಿದ್ರಂತೆ. ಅಂದರೆ ನಮ್ಮ ಮಠದಲ್ಲಿ ಗುರುಗಳ ಅನುಗ್ರಹ ಇದ್ರೆ ಏನು ಬೇಕಾರಾಗತ್ತೆ. ಅದರಲ್ಲೂ ಗುರುಗಳ ಪಾದಕಮಲಗಳಲ್ಲಿ ಶಿಷ್ಯನಾದವನು ದುಂಬೆಯಂತೆ ಸೇವೆಯನ್ನು ಮಾಡಬೇಕು, ಬಹಳ ದೊಡ್ಡದು ಅನ್ನೋ ಅಂಶವನ್ನು ತಿಳಿಸಿಕೊಟ್ರು. ಅಧ್ಯಯನ ಎಲ್ಲ ಮುಗಿದೆ ವ್ಯಾಸತತ್ವಜ್ಞರಲ್ಲಿ. ಮುಂದೆ ವಿವಾಹ ಆಯಿತು ಜಯತೀರ್ಥಾಚಾರ್ಯರಿಗೆ. ಗೃಹಸ್ಥ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಇದ್ರು. ಒಂದು ದಿವಸ ತಮ್ಮ ಮನೆಯಲ್ಲಿ ಸ್ವಲ್ಪ ದೇಹ ಆರೋಗ್ಯ ಕಡಿಮೆ ಆಗಿದೆ, ಜ್ವರವೋ ತಾಪವೋ ಅಂತ ಹೇಳಿ ಮಲಗಿದ್ದಾರೆ, ಮಂಚದ ಮೇಲೆ ಮಲಗಿದ್ದಾರೆ. ಹೆಂಡತಿ ಅವರ ಪಾದಸೇವೆಯನ್ನು ಮಾಡ್ತಿದ್ದಾರೆ. ದೇವರ ಅನುಗ್ರಹದಿಂದ ಸಂಪತ್ತು ಚೆನ್ನಾಗಿತ್ತು, ನಿಲುವು ಗನ್ನಡಿ ಮನೆಯಲ್ಲಿ. ಆಗ ಒಬ್ಬ ಹರಿದಾಸರು ಯಾಯಿವಾರಕ್ಕೆ ಬಂದವರು ಪುರಂದರದಾಸರ ಒಂದು ಕೃತಿ ತುಂಬ ಪ್ರಸಿದ್ಧವಾದದ್ದು, ನಾವು ನೀವೆಲ್ಲ ಕೇಳಿದ್ದೇವೆ. ಅದನ್ನು ಹೇಳಿಕೊಂಡು ಬಂದ್ರಂತೆ. ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು, ಸಂಚಿತಾರ್ಥ ದ್ರವ್ಯ ಬಾರದು ಮುಂಚೆ ಮಾಡಿರೋ ಧರ್ಮವ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಈ ಮಾತನ್ನಾಡುವ ಹಾಡು ಕೇಳಿದ ಕೂಡಲೇ ಜಯತೀರ್ಥಾಚಾರ್ಯರಿಗೆ ಅನ್ನಿಸ್ತು, ನನ್ನನ್ನೇ ಅಡಗಿಸ್ತಾ ಇದ್ದಾಗಿದೆಯಲ್ಲ. ನೋಡಿ, ಅನೇಕ ಬಾರಿ ನಾವು ಅನೇಕ ವಿಷಯವನ್ನ ಕೇಳಿರ್ತೇವೆ. ಉದ್ಧಾರ ಆಗುವ ಕಾಲ ಬಂದಾಗ ನನಗೆ ಅನ್ನ ಅನ್ಸತ್ತೆ. ಇದೇ ವಿಷ್ಣುತೀರ್ಥರು ಭಾಗವತ ಸಾರೋದ್ಧಾರದಲ್ಲಿ ಒಂದು ಸುಂದರವಾದ ಶ್ಲೋಕವನ್ನ ಉಲ್ಲೇಖ ಮಾಡ್ತಾರೆ. ಭವಾಪವರ್ಗೋ ಭ್ರಮತೋ ಯದಾ ಭವೇತ್ ಜನಸ್ಯ ಜನಸ್ಯ ತರಿಹಿ ಅಚ್ಯುತ ಸತ್ಸಮಾಗಮಃ. ಉದ್ಧಾರ ಆಗುವ ಕಾಲ ಹತ್ತಿರ ಬಂದಾಗ ದೇವರು ಕೊಡುವ ಹಿಂಟ್ಸ್ ಏನು? ನಾನು ಉದ್ಧಾರ ಆಗ್ತಾ ಇದ್ದೇನೆ ಅನ್ನೋದಕ್ಕೆ ಏನಾದರೂ ಸೂಚನೆಯನ್ನು ಕೊಡ್ತಾನ? ಅಥವಾ ನನ್ನ ಜೀವನದಲ್ಲಿ ಆದ ಯಾವ ಘಟನೆಯನ್ನ ನೋಡಿ, ಓಹ್ ನಾನು ಇನ್ನ ಸ್ವಲ್ಪ ಸಂಸಾರದಿಂದ ವಿರಕ್ತನಾಗಬಹುದು ಅನ್ನುವ ಭರವಸೆಯನ್ನು ಇಟ್ಕೊಳ್ಬಹುದು? ವಿಷ್ಣುತೀರ್ಥರು ಬರೀತಾರೆ, ಭಾಗವತದ ಮಾತದು. ಭವಾತ್ ಅಪವರ್ಗ, ಈ ಮಾತು ಆಡಿದ್ದು ಮುಚುಕುಂದ ಮಹಾರಾಜ ಕೃಷ್ಣನ ಎದುರಿಗೆ ಆಡ್ತಾನೆ. ಭವಾಪವರ್ಗೋ ಭ್ರಮತೋ ಯದಾ ಭವೇತ್, ಸಂಸಾರದಲ್ಲಿ ಸುತ್ತುವ ಜನರಿಗೆ ಅವನೊಬ್ಬ ಯೋಗ್ಯನಾಗಿದ್ದು ಅವನ ಕರ್ಮ ಸುತ್ತುವ ಕರ್ಮ ಎಲ್ಲ ಮುಗಿದಿದೆ, ದೇವರ ಹತ್ತಿರ ಹೋಗುವಂತಹ ಭಾಗ್ಯ ಬಂದಿದೆ ಅನ್ನೋದರ ಹಿಂಟ್ಸ್ ಏನು ಅಂದ್ರೆ ಅಚ್ಯುತ ಸತ್ಸಮಾಗಮ, ಭಗವದ್ಭಕ್ತರ ಸಮಾಗಮವನ್ನ ದೇವರು ಮಾಡಿಸ್ತಾನಂತೆ. ಕೆಲವೊಮ್ಮೆ ಹೀಗೂ ಆಗಬಹುದು, ನನ್ನ ಅಕ್ಕ ಪಕ್ಕ ಹಿಂದೆ ಮುಂದೆ ನನ್ನ ಮನೆಯಲ್ಲೇ ಯೋಗ್ಯರಿದ್ರು ಅವರನ್ನ ಯೋಗ್ಯರು ಅಂತ ಗುರುತಿಸಬೇಕಾದ್ರೂ ಒಂದಿಷ್ಟು ಪುಣ್ಯ ಬೇಕಂತೆ. ನಾನು ತಿರಸ್ಕಾರ ಭಾವನೆಯಿಂದ ನೋಡ್ತಾ ಇರ್ಬೋದು, ಅವ್ರಿಗೇನು ಬರುತ್ತೆ ಇವ್ರಿಗೇನು ಬರುತ್ತೆ, ಅವರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಕಾಮೆಂಟ್ಸ್ ಮಾಡಿಕೊಂಡು ಓಡಾಡ್ತಾ ಇರ್ತೇನೆ. ದೇವರ ಅನುಗ್ರಹದಿಂದ ಉದ್ಧಾರ ಆಗುವ ಕಾಲ ಹತ್ತಿರ ಬಂದಾಗ ಅನ್ಸತ್ತೆ, ಅಯ್ಯಯ್ಯೋ ಇಂಥವರನ್ನ ನಾನು ಇಟ್ಟುಕೊಂಡು ಹೀಗೆಲ್ಲ ಮಾಡಿದ್ನಲ್ಲ ಅಂತ. ಈ ದಿಶೆಯಲ್ಲಿ ದೊಡ್ಡವರಲ್ಲಿರುವ ದೊಡ್ಡಸ್ಸಿಕೆಯನ್ನ ಗುರುತಿಸಬೇಕಾದ್ರೂ ಪುಣ್ಯ ಬೇಕು. ದೇವರು ನಮಗೆ ಕೊಡುವ ಸೂಚನೆ ಅಂತಿದು. ಸಜ್ಜನರ ಸಮಾಗಮ ಆಗತ್ತೆ, ಅವರ ಒಡನಾಟ ನಮಗೆ ಇಷ್ಟ ಅನ್ಸತ್ತೆ. ಮೊದಲು ಕಷ್ಟ ಅಂತ ಅನ್ನಿಸ್ತಾ ಇದ್ದದ್ದು, ಇಲ್ಲ ಇಲ್ಲ ಅವರು ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ತಾರೆ, ಫಸ್ಟ್ ಫಸ್ಟ್ ಬೇಸರ ಆಗ್ತಾ ಇತ್ತು, ಅವರ ಮಾತನ್ನ ಕೇಳಬೇಕು. ಯಾವಾಗ ಈ ಭಾವನೆ ಬರುತ್ತೆ, ಆಗ ನಿಜವಾಗಲೂ ಅವರ ಹಿಂದೆ ನಾವು ಬೀಳುತ್ತೇವೆ. ಆ ಮಾತುಗಳನ್ನು ವಿಷ್ಣುತೀರ್ಥರು ಸಾರೋದ್ಧಾರದಲ್ಲಿ ಬಹಳ ಸುಂದರವಾಗಿ ಸಂಗ್ರಹ ಮಾಡ್ತಾರೆ. ಕಪಿಲನಾಮಕ ಭಗವಂತ ಹೇಳಿದ ಕೆಲವು ಮಾತುಗಳನ್ನ. ಸತಾಂ ಪ್ರಸಂಗಾನ್ ಮಮ ವೀರ್ಯ ಸಂಪದೋ ಭವಂತಿ ಹೃತ್ಕರ್ಣ ರಸಾಯನ ಕಥಾಃ. ಸಜ್ಜನರ ಸಮಾಗಮದಿಂದ ಆಗುವ ದೊಡ್ಡ ಲಾಭ ಅಂದ್ರೆ ಅವರು ಹೇಳುವ ದೇವರ ಕಥೆ ನಮ್ಮ ಕಿವಿಗೆ ಹಾಗೂ ಮನಸ್ಸಿಗೆ ರಸಾಯನದಂತೆ ಆಪ್ಯಾಯಮಾನವಾಗಿರತ್ತೆ. ಏನೇನೋ ಸಂಸಾರದಲ್ಲಿ ದುಗುಡ ದುಮ್ಮಾನಗಳೆಲ್ಲ ಹೋಗಬೇಕು ಅಂದ್ರೆ ಸಜ್ಜನರ ಬಾಯಿಂದ ಭಗವಂತನ ಕಥೆಯನ್ನ ಕೇಳಿದಾಗ ಮನಸ್ಸಿನ ಮೇಲೆ ಪರಿಣಾಮ ಬೀಳತ್ತಂತೆ. ನಾವು ಹತ್ತಾರು ಬಾರಿ ಭಗವಂತನ ಕಥೆಯನ್ನ ಕೇಳಿರಬಹುದು. ಹೇಳುವವರ ವ್ಯಕ್ತಿತ್ವ ಯೋಗ್ಯತೆ ತುಂಬಾ ಚೆನ್ನಾಗಿದ್ರೆ, ತಪಸ್ವಿಗಳಾಗಿದ್ರೆ ಅದು ಕೇಳುವವನ ಮನಸ್ಸಿನ ಮೇಲೆ ಪರಿಣಾಮ ಬೀರತ್ತಂತೆ. ಆ ಮಾತುಗಳನ್ನು ವಿಷ್ಣುತೀರ್ಥರು ಬಹಳ ಸುಂದರವಾಗಿ ಹೇಳ್ತಾರೆ. ಅನ್ನೋದಕ್ಕೆ ಸಜ್ಜನರ ಒಡನಾಟವನ್ನ ಇಟ್ಕೋ, ಅವರ ಬಾಯಿಂದ ಒಂದೆರಡು ಒಳ್ಳೆ ಮಾತನ್ನ ಕೇಳು ಅಂತಾರೆ. ಅಚ್ಯುತಾಂಗ್ರಿ ನಿಟ್ಟರಾಯ ದೃಚ್ಚ ಲಾಭ ತುಷ್ಟರ ನಿಶ್ಚಯಾತ್ಮಕ ಜ್ಞಾನವುಳ್ಳ ಅಚ್ಚ ಭಾಗವತರ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ. ಸಜ್ಜನರ ಸಹವಾಸ ಆಗಲಿ, ಸಂಘದಿಂದ ಲಿಂಗದೇಹವನ್ನ ಭಂಗ ಮಾಡೋ ಶ್ರೀಹರಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾರೆ. ತುಂಬಾ ಅದ್ಭುತ ಗ್ರಂಥಗಳನ್ನ ರಚನೆ ಮಾಡಿ ಜೀವನವನ್ನ ಕಳೆದ ರೀತಿ ತುಂಬಾ ಆಶ್ಚರ್ಯ ಆಗತ್ತೆ. ಎಲ್ಲವನ್ನ ಪರಿತ್ಯಾಗ ಮಾಡಿ ಅರಣ್ಯದಲ್ಲಿ ಇದ್ದು ಹನ್ನೆರಡು ವರ್ಷ ಮಲಾಪಹಾರ ಮಲಾಪಹಾರಿ ನದಿ ತೀರದಲ್ಲಿ ಇದ್ದು ಸಾಧನೆಯನ್ನ ಮಾಡಿದ ಪುಣ್ಯಾತ್ಮರು. ಅದಲ್ಲದೆ ಮತ್ತೊಂದು ವಿಶೇಷ ಅಂತಂದ್ರೆ ಈ ಪುಣ್ಯಾತ್ಮರದು ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಪಾಠ ಹೇಳಬೇಕು. ಅವರಲ್ಲಿ ಯಾವ ಹಣದ ಸೋರ್ಸ್ ಇಲ್ಲ, ಎಲ್ಲ ಇದ್ದದ್ದನ್ನೆಲ್ಲ ಪರಿತ್ಯಾಗ ಮಾಡಿ ಅರಣ್ಯದಲ್ಲೇ ಇರಬೇಕು. ಸರಕ್ಷಿತ ರಕ್ಷತೆಯೋ ಹಿ ಗರ್ಭೆ, ನೋಡಿಕೊಳ್ಳುವ ದೇವರಿದಾನೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅನ್ನುವ ಶ್ಲೋಕದ ಮೇಲೆ ಪೂರ್ಣ ಭಾರ. ನಿತ್ಯದಲ್ಲಿ ದೇವರನ್ನ ನಂಬಿದವರ ಹೊಟ್ಟೆಯನ್ನು ತುಂಬಿಸುವ ಜವಾಬ್ದಾರಿ ದೇವರಿಗೆ ಇದೆ ಎನ್ನುವಂತಹ ಪೂರ್ಣ ಭರವಸೆ. ವಿದ್ಯಾರ್ಥಿಗಳು ಅವತ್ತವತ್ತು ಭಿಕ್ಷಾನ್ನವನ್ನ ತರೋದು, ಭೋಜನವನ್ನ ಮಾಡೋದು. ಎಂತಹ ಸಾಮರ್ಥ್ಯ, ಎಂತಹ ಮಂತ್ರ ಸಿದ್ಧಿ ಇತ್ತು ಅಂತ ಅವರ ಜೀವನದಲ್ಲಿ ಕೆಲವು ಘಟನೆಗಳನ್ನು ಕೇಳಿದರೆ ಇಷ್ಟು ಆಶ್ಚರ್ಯ ಆಗತ್ತೆ.
ರಮಾಸ್ತೋತ್ರ ಅಂತ ಒಂದು ಮಾಡಿದ್ದಾರೆ, ಎರಡು ವರ್ಷನ್ ಇದೆ. ಸುಮಧ್ವ ವಿಜಯವನ್ನ ಪಾರಾಯಣ ಮಾಡ್ತಾ ತಾಮ್ರದ ಪಾತ್ರೆಯನ್ನ, ತಾಮ್ರದ ಖನತಟ್ಟಿ ಅಂತ ಕೆಲವು ಕಡೆ ಬರೆದಿದ್ದಾರೆ, ತಾಮ್ರ ಪಾತ್ರೆ ವಿಶೇಷ, ಅದನ್ನ ಇಟ್ಟುಕೊಂಡು ಅವರು ಪಾರಾಯಣ ಮಾಡ್ತಾ ಇದ್ರೆ ಸುಮಧ್ವ ವಿಜಯ ಹದಿನಾರನೇ ಸರ್ಗದ ಕಡೆಯ ಶ್ಲೋಕ ಇತಿ ನಿಗದಿತವಂತಸ್ತತ್ರ ವೃಂದಾರ ಕೇಂದ್ರಾಹ ಗುರು ವಿಜಯ ಮಹಂತಂ ಲಾಲಯಂತೋ ಮಹಾಂತಂ ವವೃಷುರಖಿಲ ದೃಶ್ಯಂ ಪುಷ್ಪವಾರಂ ಸುಗಂಧಂ ಹರಿದಯಿತ ವರಿಷ್ಠೆ ಶ್ರೀಮದಾನಂದ ತೀರ್ಥೇ ಅಂತ ಅನ್ನುವ ಕಾಲಕ್ಕೆ ಬಂಗಾರವಾಗೋದು ಅಂತ. ಮತ್ತೊಂದು ವರ್ಷನ್ನು ಅವರ ವ್ಯಾಸಪೀಠದ ಕೆಳಗೆ ರಮಾಸ್ತೋತ್ರವನ್ನು ಪಾರಾಯಣ ಮಾಡಬೇಕಾದ್ರೆ ಕಾಯಿನನ್ನು ಹಾಕಿರೋರು ತಾಮ್ರದ್ದು, ಅದು ಬಂಗಾರ ಆಗೋದು ಅಂತ. ಇದನ್ನ ಬಳಸಬೇಕು ಅಂತಲ್ಲ ವಿಷ್ಣುತೀರ್ಥರು. ಅದ್ರಲ್ಲಿ ಮತ್ತೊಂದು ಹೇಳೋದೇನೆಂದ್ರೆ, ವಿಷ್ಣುತೀರ್ಥರಿಗೆ ಅವಗಾಹನೆಗೆ ಬರದಂತೆ ಶಿಷ್ಯರು ಮಾಡಿದಾಗ ಅಂದ್ರಂತೆ, ನಾಳೆಯಿಂದ ಹೀಗೆ ಮಾಡಬೇಡಿ. ಇಲ್ಲಿ ತಿಳಿದುಕೊಳ್ಳಬೇಕಾದ ಅಂಶ ಏನು ಅಂತಂದ್ರೆ, ಭಕ್ತಿಯಿಂದ ವಾಯುದೇವರ ಸ್ತೋತ್ರವನ್ನು ಅಥವಾ ಅವರಮ್ಮನಾದ ಜಗದಂಬೆಯ ಲಕ್ಷ್ಮಿಯ ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ತಾಮ್ರದ ಪದಾರ್ಥ ಬಂಗಾರ ಮಾಡುವಷ್ಟು ವಾಕ್ಸಿದ್ಧಿ ಇತ್ತು ಅಂತಾದರೆ ಎಂಥ ಯೋಗ್ಯತೆ! ಅದನ್ನೆಂದೂ ಮಿಸ್ಯೂಸ್ ಮಾಡಿಕೊಳ್ಳಿಲ್ಲ. ಆ ಬಂಗಾರವನ್ನ ಮಾಡಿ ಮಾರಿ ಶ್ರೀಮಂತರಾಗಬೇಕು ಇಲ್ಲ, ಬೇಡ, ದೇವರು ಏನು ಕೊಡ್ತಾನೋ ಅದರಲ್ಲಿ ಬದುಕಬೇಕು. ಹೀಗೆ ಜೀವನ ಸಾಗಿಸಿದ ಮಹಾನುಭಾವರು ಮುಂದೆ ನಲವತ್ತೈದು ವರ್ಷದ ನಂತರದಲ್ಲಿ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂತಹ ಸತ್ಯವರ ತೀರ್ಥ ಶ್ರೀಪಾದಂಗಳವರಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡಿ ವಿಷ್ಣುತೀರ್ಥರು ಅಂತ ಹೇಳಿ ನಾಮಕರಣವನ್ನು ಪಡೆದು ತುಂಬ ದೊಡ್ಡ ಸಾಧನೆಯನ್ನು ಮಾಡಿದ ಪುಣ್ಯಾತ್ಮರು. ಅವರ ಗ್ರಂಥಗಳು ಇವತ್ತಿಗೂ ಇವತ್ತಿಗೂ ಮನಸ್ಸಿನ ಕೊಳಕನ್ನು ದೂರ ಮಾಡಿ ಒಂದು ರೀತಿ ಸಾಧನೆಯ ದಾರಿ ಏನಾದರೂ ಬೇಕು ಅಂತಾದರೆ ವಿಷ್ಣುತೀರ್ಥರ ಗ್ರಂಥಗಳ ಅವಲೋಕನ ಅತ್ಯವಶ್ಯಕ. ಅಧ್ಯಾತ್ಮ ರಸರಂಜನಿ, ಷೋಡಶಿ, ಚತುರ್ದಶಿ, ಭಾಗವತ ಸಾರೋದ್ಧಾರ, ಆಜ್ಞಾಪತ್ರ, ಶ್ರೀಮನ್ಯಾಯಸುಧೆಗೆ ಟಿಪ್ಪಣಿ, ಒಂದೇ ಎರಡೇ ತುಂಬ ಅದ್ಭುತವಾದ ಕೆಲಸವನ್ನ ಮಾಡಿದ ಮಹಾನುಭಾವರು. ಅದಕ್ಕೆ ಅವರ ಚರಮ ಶ್ಲೋಕದಲ್ಲಿ ಅಂತಾರೆ, ಯಸ್ಯ ಪ್ರಚಂಡ ತಪಸ, ಯಾರು ಮಾಡಿದ ಅದ್ಭುತವಾದ ತಪಸ್ಸಿಗೆ ಮೆಚ್ಚಿ ಭಗವಂತ ಅವನು ಶಾಸ್ತ್ರೈಕ ಗಮ್ಯ, ಪ್ರತ್ಯಕ್ಷಕ್ಕೆ ವೇದ್ಯನಲ್ಲ ಅಂತ ಶಾಸ್ತ್ರ ಹೇಳೋದು. ಅಂತಹ ದೇವರು ಶ್ರುತಿ ಗೀತ ವೃತ್ತ ತುಷ್ಟೋ ಹರಿಹಿ, ಅವನು ತುಂಬಾ ಸಂತೃಪ್ತನಾಗಿ ಇವರ ವಶನಾದ. ಅಂಥ ಮಧ್ವಮತದಲ್ಲಿ ಅವತಾರ ಮಾಡಿದ ಚಂದ್ರರು ಅಂದರೆ ವಿಷ್ಣುತೀರ್ಥರು, ಅವರು ನಮಗೆ ಸಂತೋಷವನ್ನ ಕೊಡಲಿ, ಅನುಗ್ರಹವನ್ನ ಮಾಡಲಿ ಅಂತ ಅವರನ್ನ ಸ್ತೋತ್ರ ಮಾಡಿದ್ದಾರೆ.
ಒಂದೇ ಒಂದು ಅಧ್ಯಾತ್ಮ ರಂಜನಿ ಒಂದು ಪದ್ಯವನ್ನ ಹೇಳಿ ಅವರ ಆರಾಧನೆ ಒಂದು ರೀತಿ, ಅವರ ಕೃತಿಗಳನ್ನು ಸ್ಮರಣೆ ಮಾಡೋದು. ಆ ಕೃತಿಯನ್ನ, ಅವರ ಕೃತಿಯನ್ನ ತುಂಬಾ ಅದ್ಭುತವಾಗಿದೆ ಅವರ ಮಾತುಗಳು. ಅಧ್ಯಾತ್ಮ ರಸರಂಜನೆಯಲ್ಲಿ ಆ ಸ್ತೋತ್ರವೇ ತುಂಬ ಚಂದ. ಆ ಸ್ತೋತ್ರದಲ್ಲಿ ದೇವರನ್ನ ಬೇಡುವ ರೀತಿ, ದೇವರಿಗೆ ಕೇಳಿಕೊಳ್ಳುವಂತಹ ರೀತಿ ತುಂಬಾ ಅದ್ಭುತ. ಪಾಹಿ ಪಾಂಡವ ಪಾಲಕಾಮಿತ ಪಾಪಿನಂ ಭವತಾಪತೋ ಏಹಿ ಮಾನಸ ಮಂದಿರಾಂಗಣ ದೇಶಮೀಶ ನಮೋಸ್ತುತೇ. ಪುತ್ರ ಮಿತ್ರ ಕಳತ್ರ ಪೂರ್ವಕಮತ್ರ ಗಂ ನ ಪರತ್ರ ಗಂ ಯತ್ರ ಯತ್ರ ಗತಿರ್ಮಮೇಶ್ವರ ತತ್ರ ತೇಸ್ತಿ ಪದಾಂಬುಜಂ. ಪಾಹಿ ಪಾಂಡವ ಪಾಲಕಾಮಿತ ಪಾಪಿನಂ ಭವತಾಪತೋ. ಎಂಥ ಮಾತು! ಭಗವಂತ, ನನ್ನನ್ನು ರಕ್ಷಣೆ ಮಾಡು. ನೀನು ಪಾಂಡವರನ್ನ ಪಾಲನೆ ಮಾಡಿದಿ, ಪರಿಪರಿಯಿಂದ ಪಾಂಡವರಿಗೆ ಬಂದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ಅವರನ್ನ ತುಂಬ ಚೆನ್ನಾಗಿ ರಕ್ಷಣೆ ಮಾಡಿದ ಭಗವಂತ. ನಾನು ಮಹಾಪಾಪಿ, ಪಾಂಡವರು ಮಹಾಭಗವದ್ಭಕ್ತರು, ಅವರಿಗೆ ಕ್ವೈಟ್ ಆಪೋಸಿಟ್ ಅಂತಾರಲ್ಲ, ಹಾಗೆ ನನ್ನ ಜೀವನ ಇದೆ. ಕ್ವೈಟ್ ಆಪೋಸಿಟ್ ಪಾಪಿ ನಾನು. ಭವತಾಪತಃ, ಸಂಸಾರದ ತಾಪದಿಂದ ನಾನು ಬೆಂದು ಬಳಲ್ತಾ ಇದ್ದೇನೆ. ಆ ತಾಪವನ್ನು ನೀನು ದೂರ ಮಾಡು. ಹೊರಗಿನ ತಾಪವನ್ನು ಹೇಗೋ ಎ ಸಿನೋ ಫ್ಯಾನೋ ಹಾಕ್ಕೊಂಡು ಕಮ್ಮಿ ಮಾಡ್ಕೊಳ್ಬೋದು. ಮಾನಸಿಕವಾದ ತಾಪ ಇದೆಯಲ್ಲ, ಮನಸ್ಸಿನ ನೋವು, ದುಗುಡ, ದುಮ್ಮಾನ, ಅದು ಹೋಗಬೇಕು ಅಂದ್ರೆ ನಿನ್ನ ಅನುಗ್ರಹ ಬೇಕು. ಏಹಿ ಮಾನಸ ಮಂದಿರಾಂಗಣ, ನನ್ನ ಮನಸ್ಸಿನ ಮಂದಿರದಲ್ಲಿ ಬಾಬಾ ಎನ್ನ ಹೃದಯ ಮಂದಿರಕ್ಕೆ ಅಂತ ದಾಸರು ಬೇಡ್ತಾರಲ್ಲ, ನನ್ನ ಮನಸ್ಸಿನ ಮಂದಿರಕ್ಕೆ ನೀನು ಬಾ. ಅಲ್ಲಿ ಬಂದಾಗ ನನಗೆಲ್ಲ ತಾಪಗಳು ಪರಿಹಾರ ಆಗತ್ತೆ. ಅಲ್ಲ, ನಿನಗೆ ಬೇಕಾದಷ್ಟು ಜನ ಇದಾರಲ್ಲ ನಿನ್ನ ಸಂತಾಪವನ್ನು ದೂರ ಮಾಡಲಿಕ್ಕೆ, ನಿನಗೆ ಎಂಟರ್ಟೈನ್ಮೆಂಟ್, ಸಂತೃಪ್ತಿಯನ್ನ, ಸಂತೋಷವನ್ನು ಕೊಡಲಿಕ್ಕೆ ಇದ್ದಾಗ ಯಾಕೆ ನೀನು ತಲೆ ಕೆಡಿಸ್ಕೊಳ್ತಿ? ಅವರಂತಾರೆ, ಖಂಡಿತ ಹೌದು, ಇದು ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ. ಪುತ್ರ ಮಿತ್ರ ಕಳತ್ರಗಂ, ಮಗ, ಸ್ನೇಹಿತ, ಹೆಂಡತಿ, ಎಕ್ಸೆಟ್ರಾ ಎಕ್ಸೆಟ್ರಾ, ಇನ್ನು ಜಡ ಪದಾರ್ಥಗಳು ಇವೆಲ್ಲವೂ ಇದೆ. ಎಲ್ಲ ಚೇತನ ಹಾಗೂ ಜಡ ಪದಾರ್ಥಗಳು ಅತ್ರಗಂ, ಈ ಲೋಕಕ್ಕೆ ಮಾತ್ರ ಕೆಲಸಕ್ಕೆ ಬರುತ್ತೆ. ಅದು ಈ ಲೋಕದಲ್ಲಿ ಎಲ್ಲರೂ ನನಗೆ ಅನುಕೂಲರಾಗಿರ್ತಾರ? ಎಲ್ಲಿವರೆಗೂ ನಿನ್ನ ಅನುಗ್ರಹ ಇರುತ್ತೆ ಅಲ್ಲಿವರೆಗೂ ಮಾತ್ರ ಇದೆಲ್ಲ ಸಾಧ್ಯ. ಒಂದು ವೇಳೆ ನಿನ್ನ ಅನುಗ್ರಹ ತಪ್ಪಿತು ಅಂತಾದರೆ ಯಾರು ನನಗೆ ಉಪಕಾರವನ್ನು ಮಾಡಬೇಕೋ ಅವರೇ ಕೈ ಬಿಟ್ಬಿಡ್ತಾರಪ್ಪ.
ಯಾರನ್ನ ನಂಬಿದೇನೆ ಅವರೇ ಚೂರಿಯನ್ನ ಹಾಕಬಹುದು, ಆದರೆ ಸರ್ವಕಾಲದಲ್ಲಿ ನನ್ನ ಜೊತೆಯಲ್ಲೇ ಸದಾ ಇದ್ದು ನನ್ನ ಹಿತವನ್ನೇ ಬಯಸುವ ಒಬ್ಬನೇ ಒಬ್ಬ ಸ್ನೇಹಿತ ಅಂದರೆ ನಮ್ಮಪ್ಪ ನೀನು. ಹಾಗಾಗಿ ನೀನು ಬಂದು ನನಗೆ ಅನುಗ್ರಹವನ್ನು ಮಾಡು. ನಾನು ಎಲ್ಲೆಲ್ಲಿದೇನೋ ಅಲ್ಲೆಲ್ಲ ನಿನ್ನ ಪಾದಕ ಕಮಲಗಳು ಇದ್ದ ಇದ್ದಾವಪ್ಪ, ಆದ್ದರಿಂದ ನೀನು ನನಗೆ ಅನುಗ್ರಹ ಮಾಡು ಅಂತ ದೇವರನ್ನ ಈ ನನ್ನ ಮನೆಗೆ ಬಾ ಅಂತ ನಮ್ಮ ಶ್ರೀಪಾದರಾಜರು ಕರೆದಂತೆ ಕರೀತಾರೆ. ದೇವರನ್ನು ನಾವು ಪ್ರಾರ್ಥನೆ ಮಾಡುವ, ನಮ್ಮ ಮನಸ್ಸಿನಲ್ಲಿ ದೇವರು ಬರಬೇಕು. ಇನ್ ಅದರ್ ವರ್ಡ್ಸ್, ನಮ್ಮ ಮನಸ್ಸು ನಮ್ಮ ಇಂದ್ರಿಯಗಳೆಲ್ಲ ಭಗವಂತನಿಗೆ ವಿನಿಯೋಗ ಆದರೆ ಮಾತ್ರ ಸಾರ್ಥಕ ಆಗತ್ತೆ. ಆ ವಿನಿಯೋಗ ಮಾಡಿದಂತಹ ಇಂತಹ ಮಹಾನುಭಾವರನ್ನ ನಾವು ಕೇಳಬೇಕು. ನೀವು ಅನುಗ್ರಹ ಮಾಡಿರಿ, ನೀವು ದೇವರಲ್ಲಿ ಶಿಫಾರಸು ಮಾಡಿ, ಇವನನ್ನು ಉದ್ಧಾರ ಮಾಡು ಸ್ವಾಮಿ ಎಂದಾಗ ನಿಮ್ಮಲ್ಲಿ ತಪಸ್ಸಿರುವುದರಿಂದ ದೇವರು ಕೇಳ್ತಾನೆ. ನಮ್ಮ ಶ್ರೀಮದಾಚಾರ್ಯರು ಅದನ್ನೇ ಅಂತಾರೆ, ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ ಸನ್ನತಾಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿನ್ನೇತಿ ವಿದ್ವತ್ಸು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ಉನ್ನತ ಪ್ರಾರ್ಥಿತ ಹಿರಿಯ ಮಂದಿ ದೇವರಲ್ಲಿ ಬಯಸಿದಾಗ ಎಲ್ಲವನ್ನ ಈಡೇರಿಸ್ತಾನೆ. ಆ ಹಿರಿಯರ ಸಾಲಿನಲ್ಲಿ ಸೇರಿದ ನೀವು ತುಂಬ ದೊಡ್ಡವರು ವಿಷ್ಣುತೀರ್ಥರೇ. ನಿಮ್ಮಲ್ಲಿರುವ ವೈರಾಗ್ಯದ ಸ್ವಲ್ಪ ಭಾಗವನ್ನು ನಮಗೆ ಕೊಡಿ, ನಿಮ್ಮ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳಲಿ ಅಂತ ಅರಣ್ಯಕಾಚಾರ್ಯರನ್ನ ವಿಷ್ಣುತೀರ್ಥರನ್ನ ಪ್ರಾರ್ಥನೆ ಮಾಡಿ ಈ ಎರಡು ವಾಕ್ಕುಸುಮಗಳನ್ನ ಅವರಿಗೆ ಅರ್ಪಣೆಯನ್ನ ಮಾಡ್ತೇವೆ. ನಮ್ಮ ನಿಮ್ಮೆಲ್ಲರಿಗೂ ಅವರವರ ಹಿರಿಯರ ಆರಾಧನೆಯ ದಿವಸವೋ ಅಥವಾ ಅವನನ್ನು ನೆನಪಿಸಿಕೊಳ್ಳುವ ಬೇರೆ ಬೇರೆ ದಿವಸಗಳು ಇದ್ದಾಗ ಅವರ ವಾರ್ತೆಯನ್ನ ಎಲ್ಲ ಸಜ್ಜನರಿಗೆ ಬಿತ್ತರಿಸಲೇಬೇಕು ಅನ್ನುವಂತಹ ಈ ಸುಮಧ್ವ ನ್ಯಾಯಾಮೃತ ಅವರ ಒಂದು ದೀಕ್ಷೆ ತುಂಬ ದೊಡ್ಡದು. ಆ ಸುಮಧ್ವ ನ್ಯಾಯಾಮೃತದ ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ನಮ್ಮ ನರಹರಿಯವರಿಗೆ ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು.